ನೋಡಿ, ನಾವು ಮೆಂತ್ಯ ಸೊಪ್ಪನ್ನು ಸೋಸಿಟ್ಕೊಂಡಿವಿ. ನೋಡಿ, ಮೆಂತ್ಯ ಸೊಪ್ಪನ್ನಂತೂ ಬಳಸೇ ಬಳಸ್ತೀವಿ. ಪರಾಠ, ಪಲ್ಯ, ಗೊಜ್ಜು, ಸಾಂಬಾರು ಏನೇನೋ ಮಾಡ್ಕೊಂಡಿರ್ತೀವಿ ರೀ. ಆದರೆ ಯಾವಾಗಲೂ ನಾವು ಏನು ಮಾಡ್ತೀವಿ, ಆ ಮೆಂತ್ಯ ಸೊಪ್ಪಿನ ಕಡ್ಡಿಯನ್ನು ಏನು ಮಾಡ್ತೀವಿ ರೀ, ವೇಸ್ಟ್ ಮಾಡ್ತೀವಿ ನಾವು ಯಾವಾಗಲೂ. ಕೆಲವೊಂದು ಬಾರಿ ಕಡುಬುದು ಮಾಡೋಕ್ಕೆ ಯೂಸ್ ಮಾಡ್ಬೋದು. ಈ ಮೆಂತ್ಯ ಸೊಪ್ಪಿನ ಕಡ್ಡಿಯಿಂದನೇ ಒಂದು ಟೇಸ್ಟಿಯಾಗಿರುವಂಥ ರೆಸಿಪಿಯನ್ನು ಮಾಡಿ ತೋರಿಸ್ತೀನಿ ರೀ. ಈಗ ಈ ಮೆಂತ್ಯ ಸೊಪ್ಪಿನ ಕಡ್ಡಿಯನ್ನು ಕ್ಲೀನಾಗಿ ತೊಳ್ಕೊಂಡು ಬರ್ತೀನಿ ರೀ ನಾನು ಇದನ್ನು. ನೋಡಿ, ಮಣ್ಣದಿರ್ತದಲ್ಲ, ಅದಕ್ಕೆ ಕ್ಲೀನಾಗಿ ವಾಶ್ ಮಾಡ್ಕೊಂಬಂದಿನಿ. ಈ ಮೆಂತ್ಯ ಸೊಪ್ಪಿನ ಕಡ್ಡಿಯನ್ನು ಸಣ್ಣದಾಗಿ ಕಟ್ ಮಾಡಿ ತೊಗೋತೀನಿ ನೋಡಿರಿ. ನೋಡಿ, ಸ್ವಲ್ಪ ಮುಂದಿನ ಎಳೆ ಕಡ್ಡಿ ಏನಿರ್ತಾವಲ್ಲ ರೀ, ನೋಡಿ, ಆ ಬಿರುಸಿರುವ ಕಡ್ಡಿಯನ್ನು ತೊಗೊಂಡಿಲ್ಲ, ಎಳೆ ಕಡ್ಡಿಯಿಂದನೇ ಮಾಡೋಣ, ಟೇಸ್ಟ್ ಚೆನ್ನಾಗಿರ್ತದೆ. ನೋಡಿ, ಆ ಸೊಪ್ಪಿನಕಿಂತ ಯಾವಾಗಲೂ ಸೊಪ್ಪಿನ ಪಲ್ಯದಲ್ಲಿ, ಈ ಕಿರ್ಸನ್ ಪಲ್ಯ ಆಯಿತು, ರಾಜಗಿರಿ ಪಲ್ಯ ಆಯಿತು, ಆ ಕಡ್ಡಿಯಲ್ಲೇ ಜಾಸ್ತಿ ರುಚಿ ಇರ್ತದೆ ರೀ. ನೋಡಿ, ಸಣ್ಣದಾಗಿಯೇ ಇದೇ ರೀತಿಯೇ ಕಟ್ ಮಾಡ್ಕೋತೀನಿ ನೋಡಿರಿ. ಈ ಮೆಂತ್ಯ ಸೊಪ್ಪು ಕಡ್ಡಿಯಲ್ಲೇ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿರಿ, ಆದಷ್ಟು ಅದೇನು ಮುಂದಿನ ಭಾಗ ಇರ್ತದಲ್ಲ, ಎಳೆಯ ಭಾಗ, ಅದನ್ನಷ್ಟೇ ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ಮೆಂತ್ಯ ಸೊಪ್ಪಿಂದನೇ ಪರಾಠ ಎಷ್ಟೋ ರೆಸಿಪಿಗಳನ್ನ ನೀವು ಮಾಡ್ಕೊಂಡಿರ್ತೀರಿ. ಈ ಮೆಂತ್ಯ ಸೊಪ್ಪಿನ ಕಡ್ಡಿಯಿಂದ ಇದನ್ನು ಟ್ರೈ ಮಾಡಿರಿ. ಅಪ್ಪಿ ತಪ್ಪಿನೂ ನೀವು ಏನು ಮಾಡಲ್ಲ, ಯಾವಾಗಾದ್ರೂ ಈ ಮೆಂತ್ಯ ಸೊಪ್ಪಿನ ಕಡ್ಡಿಯನ್ನು ವೇಸ್ಟ್ ಮಾಡಲ್ಲ. ನೋಡಿ, ಸಣ್ಣದಾಗಿಯೇ ಕಟ್ ಮಾಡಿದ್ದೀನಿ. ನೋಡಿ, ಇವತ್ತು ನಾನು ನಿಮ್ಗೆ ಏನು ಮಾಡ್ತಿದ್ದೀನಿ ಅಂದ್ರೆ, ಈ ಮೆಂತ್ಯ ಸೊಪ್ಪಿನ ಕಡ್ಡಿಯನ್ನು ಬಳಸ್ಬಿಟ್ಟು pakoda ನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬಾ ಟೇಸ್ಟಿಯಾಗಿರ್ತಾವೆ ರೀ ಇವು. ನೋಡಿ, ಈಗ ಇನ್ನೊಂದು ಪಾತ್ರೆಗೆ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಒಂದು ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಅರಿಶಿನ. ನೋಡಿ, ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತೀನಿ ರೀ. ಈ ಹಿಟ್ಟನ್ನು ತುಂಬ ತೆಳು ಮಾಡಬಾರ್ದು ರೀ. ಇಲ್ಲಿ ಈನೋ, ಮೊಸರು, ಸೋಡಾ ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಗರಿ ಗರಿಯಾಗಿ ತುಂಬ ಫಳ್ಳಾಗಿರ್ತಾವೆ ರೀ. ನೋಡಿ, ನಾನು ಸೋಡಾನ ಬಳಸ್ತೇನೆ ಮಾಡ್ತೀನಿ. ಇದೇ ರೀತಿಯೇ ಗಟ್ಟಿಯಾಗಿಯೇ ಇರ್ಬೇಕು ನೋಡಿರಿ. ಒಮ್ಮೆಲೆ ನೀರು ಹಾಕೋಬೇಡ್ರಿ. ನಾನು ಎರಡು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಆಲೂಗಡ್ಡೆನ ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನೀವು ಉದ್ದುದಾಗಿನೂ ಕಟ್ ಮಾಡ್ಬೋದು. ಒಂದು ಈರುಳ್ಳಿ, ಆ ಮೆಂತ್ಯ ಸೊಪ್ಪಿನ ಕಡ್ಡಿಯನ್ನು ಹಾಕಿದ್ದೀನಿ. ನೋಡಿ, ಒಂದು ನಾಲ್ಕು ಬೆಳ್ಳುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಚಾಪಿಂಗ್ ಬೇಡ ಮೇಲೆ ಸ್ವಲ್ಪ ಸ್ವಲ್ಪ ಉಳಿದಿತ್ತು, ಅದನ್ನೆಲ್ಲನೂ ಹಾಕೇನಿ ರೀ. ನೋಡಿ, ಒಂದು ಅರ್ಧ ಸ್ಪೂನಾಗಷ್ಟೇ ಹವೇಜನ್ನು ಕುಟ್ಟಿ ಹಾಕ್ತಾಯಿದ್ದೀನಿ ರೀ. ಪೌಡ್ರ್ ಹಾಕಬೇಡ್ರಿ, ಕುಟ್ಟಿ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿ ಬರ್ತದೆ. ಒಂದು ಅರ್ಧ ಸ್ಪೂನಾಗಷ್ಟೇ ಓಮ್ ಕಾಳು, ಕೆಲವೊಂದು ಕಡೆ ಅದನ್ನು ಅಜ್ವಾನ್ ಅಂತಲೂ ಕರೀತಾರೆ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಬಿಸಿಯಾಗಿರುವಂಥ ಆಲ್ರೆಡಿ pakoda ನ ಕರಿಲಕ್ಕ ಎಣ್ಣೆಯನ್ನು ಕಾಯ್ಲಕ್ಕೆ ಇಟ್ಟಿನ್ರಿ. ಬಿಸಿಯಾಗಿರುವಂಥ ಎರಡು ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕ್ತೀವಿ. ಇದರಿಂದ ತುಂಬ ಖಡಕ್ಕಾಗಿ ಅಥವಾ ಕ್ರಿಸ್ಪಿಯಾಗಿ ಬರ್ತಾವ್ರಿ. ನಾನಿಲ್ಲಿ ಸೋಡಾ ಹಾಕ್ತೇನೆ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟನ್ನೇ ಗಟ್ಟಿ ಇರ್ಬೇಕು ರೀ. ತುಂಬ ಇದನ್ನೇನು ಮಾಡಿ ನೀರು ಹಾಕಿರಿ ಏನು ಮಾಡಬೇಡ್ರಿ, ಹಿಟ್ಟನ್ನು ತೆಳು ಮಾಡಬೇಡ್ರಿ. ಮತ್ತು ವೆಜಿಟೇಬಲ್ಸ್ ಹಾಕಿದ್ಮೇಲೆ ಅವೂ ನೀರು ಬಿಡ್ತಾವೆ. ಈ ರೀತಿ ಸಣ್ಣ ಸಣ್ಣ ನಾನು ಚಿಕ್ಕ ಚಿಕ್ಕ pakoda ಬಿಡ್ತೀನಿ, ನೀವು ದೊಡ್ಡ ಸೈಜ್ ಬೇಕಂದ್ರೆ ಬಿಡ್ಬೋದು. ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ಎಣ್ಣೆನೂ ಕಾಯ್ದೈತಿ, ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ.
ನೋಡಿ, ಎಷ್ಟೋ ಸಲ ನಾವು ಜಾಸ್ತಿ ಏನು ಮಾಡ್ತೀವಿ, ಮೆಂತ್ಯ ಸೊಪ್ಪು ಕಡ್ಡಿಯನ್ನು ಹಾಗೇ ವೇಸ್ಟ್ ಮಾಡಿ ಬಿಸಾಕ್ತೀವಿ. ಈ ರೀತಿ ಮೆಂತ್ಯ ಸೊಪ್ಪಿನ ಕಡ್ಡಿ ಹಾಕಿ pakoda ಮಾಡಿರಿ, ಎಷ್ಟು ಟೇಸ್ಟಿಯಾಗಿರ್ತಾವೆ ಮತ್ತು ಒಂಚೂರು ಕಹಿನೂ ಆಗಲ್ಲ. ಇದರಲ್ಲಿ ಆ ಮೆಂತ್ಯ ಸೊಪ್ಪಿನ ಕಡ್ಡಿ ಹಾಕ್ಯದ ಹೇಳಿ ಗೊತ್ತೂ ಆಗಲ್ಲ ರೀ. ಅಷ್ಟು ಟೇಸ್ಟಿಯಾಗಿರುವಂಥ. ಈಗಂತೂ ನೋಡಿರಿ ತುಂಬಾ ಚಳಿಗಾಲ, ಥಂಡಿ ಬಿಟ್ಟದ. ಸಾಯಂಕಾಲ ಟೀ ಜೊತೆ ಈ ರೀತಿ ಬಿಸಿ ಬಿಸಿ pakoda ಇದ್ರೆ ಟೀದ ಮಜಾನೇ ಬೇರೆ ರೀ. ನೋಡಿ, ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರ್ತದೆ. ನೀವು ಬೇಕಂದ್ರೆ ಆಲೂಗಡ್ಡೆನೂ ಏನು ಮಾಡ್ಬೋದು, ಉದ್ದುದಾಗಿನೂ ಕಟ್ ಮಾಡಿಬಿಟ್ಟು ಹಾಕ್ಬೋದು. ನೋಡಿ, ಎಷ್ಟೋ ಸಲ ನೀವು ಬಿಸಾಕಿರಲ್ಲ, ಈಗ ಮೆಂತ್ಯ ಸೊಪ್ಪನ್ನು ತಂದುಬಿಟ್ಟು ಈ ರೀತಿ ಕಡ್ಡಿಯಿಂದನೇ ಕಟ್ ಮಾಡಿ ಹಾಕಿ pakoda ಮಾಡಿ ನೋಡಿರಿ. ಆವಾಗ ನನಗೆ ಟೇಸ್ಟ್ ಹೇಳೋರತ್ ನೀವು, ತುಂಬಾ ಚೆನ್ನಾಗಿ ಬಂದಿರ್ತಾವೆ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಮೆಂತ್ಯ ಸೊಪ್ಪಿನ ಕಡ್ಡಿಯಿಂದ ಮಾಡಿರುವ ಬಿಸಿ ಬಿಸಿ pakoda ರೆಡಿ ಆಗ್ಯಾವ್ರಿ. ಒಂದು ಸಾಸ್ ಜೊತೆನೂ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು. ನೋಡಿ, ಈ Pakoda Recipe ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.